ಲಿವರ್ ಇಲ್ಲೂ ಬರುತ್ತೆ. ಲಿವರು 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 ಏನೇನು ಮಾಡುತ್ತೆ ನೋಡೋಣ. ನಮಸ್ಕಾರ, ನಾನು ನಿಮ್ಮ ನಾಣಿ. ಇವತ್ತು ಅಕ್ಯುಪಂಚರಲ್ಲಿ ಫೈವ್ ಎಲಿಮೆಂಟ್ಸಲ್ಲಿ ವುಡ್ ಬಗ್ಗೆ ಮಾತಾಡೋಣ. ವುಡ್ ಅಂದರೆ ಮರ. ಸೊ ಮರದ ಎಲೆಗಳು ಹೇಗಿರುತ್ತೆ? ಕಲರು ಗ್ರೀನ್ ಇರುತ್ತೆ. ಇಲ್ಲಿ ಲಿವರ್ ಮತ್ತು ಗಾಲ್ ಬ್ಲಾಡರು ನಮಗೆ ಪೇರ್ ಆರ್ಗನ್ ಆಗಿರುತ್ತೆ. ಇದೇನು ಮಾಡ್ತಾ ಇರುತ್ತೆ? ಸ್ಟಮಕ್ ಮತ್ತು ಸ್ಪ್ಲೀನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಸ್ಟಮಕ್ ಮತ್ತು ಸ್ಪ್ಲೀನ್ ಅಂತ ಹೇಳಿದ್ರೆ ಇದು ಭೂಮಿ. ಭೂಮಿನ ಯಾವ್ದು ಕಂಟ್ರೋಲ್ ಮಾಡ್ತಾ ಇರುತ್ತೆ? ಮರ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಅದರ ಬೇರುಗಳು ಗಟ್ಟಿಯಾಗಿ ಹಿಡ್ಕೊಂಡಿರುತ್ತೆ, ಅಂದರೆ ಮಣ್ಣು ಸವಕಳಿ ಆಗದೆ ಇರೋ ಹಾಗೆ ತಡೀತಾ ಇರುತ್ತೆ. ಸ್ಟಮಕ್ ಮತ್ತು ಸ್ಪ್ಲೀನ್ ಅಂದರೆ ಭೂಮಿ, ಇದು ಯಾವುದನ್ನು ಕಂಟ್ರೋಲ್ ಮಾಡ್ತಾ ಇರುತ್ತೆ? ನೀರನ್ನು ಕಂಟ್ರೋಲ್ ಮಾಡ್ತಾ ಇರುತ್ತೆ. ಅಂದರೆ ಆ ಕಡೆ ಈ ಕಡೆಗೆ ದಡ, ಮಧ್ಯ ನೀರು ಹರಿತಾ ಇರುತ್ತೆ. ದಡನೇ ನಮಗೆ ಕಟ್ಟಾಗ್ಬಿಟ್ರೆ ಏನು ಮಾಡುತ್ತೆ? ನೀರು ನೀರಿನ ಹರಿವು ಬೇರೆ ಬೇರೆ ಕಡೆಗೆ ಹೋಗ್ತಾ ಇರುತ್ತೆ. ಕಿಡ್ನಿ ಏನು ಮಾಡ್ತಾ ಇರುತ್ತೆ ಅಂತ ಹೇಳಿದ್ರೆ, ಕಿಡ್ನಿ ಅಂತ you kidney ಮತ್ತು ಯೂರಿನರಿ ಬ್ಲ್ಯಾಡರ್ ಅಂದರೆ ಇದು ನೀರು ಅಂತ ಹೇಳಿದ್ನಲ್ಲ, ಇದೇನು ಮಾಡುತ್ತೆ? ಬೆಂಕಿನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಅಲ್ಲಿ ಬೆಂಕಿನಲ್ಲಿ ಏನೇನಿರುತ್ತೆ ಇದನ್ನು ಫೈರ್ ಅಂತ ಕರಿತೀವಿ. ಇದು ಏನು ಮಾಡ್ತಾ ಇರುತ್ತಂತೆ, ಈ ಫೈರಲ್ಲಿ heart, small intestine, triple warmer ಮತ್ತು ಪೆರಿಕಾರ್ಡಿಯಮ್ ಅಂತ ಈ ಆರ್ಗನ್ನ ನಾವು ಗುರುತು ಮಾಡ್ತೀವಿ. ಈ ಹಾರ್ಟ್ ಏನು ಮಾಡ್ತಾ ಇರುತ್ತೆ, ಈ ಪೆರಿಕಾರ್ಡಿಯಮ್ ಏನು ಮಾಡ್ತಾ ಇರುತ್ತೆ, ಟ್ರಿಪಲ್ ವಾರ್ಮರ್ ಮತ್ತು ಸ್ಮಾಲ್ ಇಂಟೆಸ್ಟೈನ್ ಇದಿಷ್ಟು ಸಮೇತ ಒಂದು ಕಡೆಗಿರುತ್ತೆ. ಇದನ್ನು ಬೆಂಕಿ ಅಂತೀವಿ. ಇದು ಯಾವುದನ್ನು ಕಂಟ್ರೋಲ್ ಮಾಡ್ತಾ ಇರುತ್ತೆ ಅಂದ್ರೆ ಗಾಳಿನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಈ ಗಾಳಿ ಅನ್ನೋ ಜಾಗದಲ್ಲಿ ಯಾವ್ದ್ಯಾವ್ದು ಇರುತ್ತೆ ಅಂತ ಹೇಳಿದ್ರೆ ಲಾರ್ಜ್ ಇಂಟೆಸ್ಟೈನ್ ಮತ್ತು ಲಂಗ್ಸ್. ಈ ಲಂಗ್ಸ್ ಮತ್ತು ಲಾರ್ಜ್ ಇಂಟೆಸ್ಟೈನ್ ಇದೆಯಲ್ಲ, ಈ ಗಾಳಿ ತತ್ವ ಇದೆಯಲ್ಲ, ಇದು ಮರನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಅಂದರೆ ವುಡ್ಡನ್ನು ಕಂಟ್ರೋಲ್ ಮಾಡ್ತಾ ಇರುತ್ತೆ. ವುಡ್ ಅಂದರೆ ಅವಾಗಲೇ ಹೇಳಿದ್ನಲ್ಲ, ವಿಂಡ್ ಎನರ್ಜಿ ಅಂದರೆ ಲಿವರ್ ಮತ್ತು ಗಾಲ್ ಬ್ಲ್ಯಾಡರ್. ಈ ಲಿವರ್ ಮತ್ತು ಗಾಲ್ ಬ್ಲ್ಯಾಡರ್ ಕಲರ್ ಯಾವ್ದು ಗೊತ್ತಾ? ಗ್ರೀನ್. ಈ ಲಿವರ್ ಚೆನ್ನಾಗಿದೆಯಲ್ಲ ಅಂತ ನೋಡೋದಕ್ಕೆ ನಿಮಗೆ ಜಸ್ಟ್ ಒಂದು ನಿಮ್ಮ ಉಗುರುಗಳು ಸಾಕು. ಈ ಉಗುರು ಏನಾಗಿರುತ್ತೆ, ಈ ಉಗುರಿನ ಕಲರ್ ಚೇಂಜ್ ಆಗುತ್ತೆ, ಬ್ರಿಟಲ್ ಆಗುತ್ತೆ, ಅಂದರೆ ಕಟ್ ಕಟ್ ಆದಂಗಿರುತ್ತೆ, ತುಂಬ ರಫ್ ಆಗಿರುತ್ತೆ. ಸೊ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಆವಾಗ ನೀವು ಲಿವರ್ನ ಟ್ರೀಟ್ ಮಾಡಬೇಕಾಗತ್ತೆ. ಇದರಲ್ಲಿ ಇನ್ ಆರ್ಗನ್ ಬಂದು, ಇನ್ ಅಂತ ಹೇಳಿದ್ರೆ ಲಿವರ್ ಅಂದರೆ ಇದು ಎನರ್ಜಿ ಚೆನ್ನಾಗಿರುತ್ತೆ. ಯಾಂಗ್ ಆರ್ಗನ್ ಅಂತ ಹೇಳಿದ್ರೆ ಜಿ ಬಿ ಅಂದರೆ ಗಾಲ್ ಬ್ಲ್ಯಾಡರ್ ಆರ್ಗನ್ ಅಂತ ಹೇಳ್ತೀವಿ, ಗಾಲ್ ಬ್ಲ್ಯಾಡರ್ ಅಂತ ಹೇಳ್ತೀವಿ. ಸೊ ನಮ್ಮ ವೋಕಲ್ ಅಂತ ಹೇಳಿದ್ರೆ ವಾಯ್ಸ್ ಹೇಗಿರುತ್ತೆ ಅಂತ ಹೇಳಿದ್ರೆ ಇದರಲ್ಲಿ ಲೌಡಾಗಿರುತ್ತೆ, ತುಂಬ ಜೋರಾಗಿ ಮಾತಾಡ್ತಾ ಇರ್ತೀವಿ, ಆ್ಯಟಿಟ್ಯೂಡ್ ಇರುತ್ತೆ, ತುಂಬ ಸ್ಟ್ರಾಂಗ್ ಡಿಸಿಷನ್ಸ್ ಇರುತ್ತೆ, ಆ ಥರ ವಾಯ್ಸ್ ಇರುತ್ತೆ. ಅಂದರೆ ಲಿವರ್ ಎನರ್ಜಿ ಚೆನ್ನಾಗಿತ್ತು ಅಂತ ಹೇಳಿದ್ರೆ. ಈ ಲಿವರ್ದು ಟೇಸ್ಟ್ ಏನು ಗೊತ್ತಾ? ಹುಳಿ.
ಅಂತ ಹೇಳಿದ್ರೆ ನಾವು ಚಿಕ್ಕ ಹುಡುಗರು ಇರಬೇಕಾದ್ರೆ ಮರ ಅಂತ ಹೇಳಿದ್ರೆ ಗಿಡವಾಗಿರ್ತೀವಿ. ಆವಾಗ ತುಂಬ ಚೆನ್ನಾಗಿ ಆಟ ಆಡ್ತೀವಿ, ಹುಣಸೆ ಹಣ್ಣು ತಿಂತೀವಿ, ಯಾವುದೇ ಹುಳಿ ಪದಾರ್ಥ ನಮಗೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಅಂದರೆ ಲಿವರ್ ಎನರ್ಜಿ ಅವಾಗ ಜಾಸ್ತಿ ಇರುತ್ತೆ. ಲಿವರ್ ಟೇಸ್ಟ್ ಏನು ಹೇಳಿ? ಹುಳಿ. ನಂತರ ಇದು ಸ್ಮೆಲ್ ಬಂದ್ಬಿಟ್ಟು ಅಗೇನ್ ಹುಳಿ. ಕಲರ್ ಹೇಳಿದ್ನಲ್ಲ, ಗ್ರೀನ್ ಕಲರ್. ಅಂದರೆ ಇದನ್ನು ನೀವು ಹೇಗೆ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ವುಡ್ ಅಂದರೆ ಗ್ರೀನ್, ಸೊ ಲಿವರ್ ಅಂತ ಹೇಳಿದ್ರೆ ಗ್ರೀನ್ ಕಲರ್ ಅಂತ ಹೇಳ್ತೀವಿ. ಸೊ ಇದರ ಸೆನ್ಸ್ ಆರ್ಗನ್, ಇದನ್ನ ರಿಫ್ಲೆಕ್ಟ್ ಮಾಡೋದು ಎಲ್ಲಿ ಗೊತ್ತಾ? ಲಿವರ್ ರಿಫ್ಲೆಕ್ಟ್ ಮಾಡೋದು ಕಣ್ಣಲ್ಲಿ. ಅಂದರೆ ಲಿವರ್ ಎನರ್ಜಿ ಕಣ್ಣಲ್ಲಿ ಬೆಳಕಾಗಿ ಓಪನ್ ಅಪ್ ಆಗತ್ತಂತೆ. ಸೊ ಲಿವರ್ ಎನರ್ಜಿ ಇದನ್ನು ರಿಫ್ಲೆಕ್ಟ್ ಮಾಡೋ ಆರ್ಗನ್ ಬಂದು ಕಣ್ಣು. ಈ ಲಿವರ್ದು ಇನ್ನೊಂದು ವಿಶೇಷತೆ ಏನು ಗೊತ್ತಾ? ಇದರಲ್ಲೊಂದು ಎಮೋಷನ್ಸ್ ಇರುತ್ತೆ. ಈ ಎಮೋಷನ್ಸ್ ಏನಿರುತ್ತೆ ಗೊತ್ತಾ? ಲಿವರ್ ಎನರ್ಜಿ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಎಲ್ಲರನ್ನೂ ಕ್ಲೀನಾಗಿ ನೋಡಿಕೊಂಡು ಆರಾಮಾಗಿ ಲೀಡ್ ಮಾಡ್ಕೊಂಡು ಹೋಗ್ತಾರೆ. ಅದೇ ಈ ಲಿವರ್ ಎನರ್ಜಿ ಇಂಬ್ಯಾಲೆನ್ಸ್ ಆಯ್ತಂದ್ರೆ ತುಂಬ ಸಿಟ್ಟಿರುತ್ತೆ, ಆ್ಯಂಗರ್ ಅಂತ ಹೇಳ್ತೀವಲ್ಲ ಅದು. ಕೆಲವೊಂದು ಟೈಮ್ ಹುಚ್ಚುತನಗಳಿಗೂ ಹೋಗ್ಬೋದು, ಆ ಥರ ಆ್ಯಟಿಟ್ಯೂಡ್ಗಳಿರ್ತವೆ ಈ ಲಿವರ್ ಎನರ್ಜಿ ಇಂಬ್ಯಾಲೆನ್ಸ್ ಆದರೆ. ಸೊ ಈ ಲಿವರ್ ಎನರ್ಜಿ ಚೆನ್ನಾಗಿದೆಪ್ಪ ಒಬ್ಬ ಮನುಷ್ಯಂಗೆ, ನೀವು ಬಂದ ತಕ್ಷಣ ಆ ದರ್ಶನ ಸ್ಪರ್ಶನ ಅಂತ, ಆ ದರ್ಶನ ಅಂತ ಹೇಳಿದ್ರೆ ಲಿವರ್ ಎನರ್ಜಿ ನೀವು ಒಬ್ಬ ಪೇಷಂಟ್ ಬಂದ ಅಂದ ತಕ್ಷಣ ಅಥವಾ ಪೇಷಂಟ್ ಇರಲಿ ಅಥವಾ ನೀವೇ ಯಾರನ್ನಾರು ನೋಡಿದ ತಕ್ಷಣ ಲಿವರ್ ಎನರ್ಜಿ ಚೆನ್ನಾಗಿದೆ ಅಂತ ಹೇಳಿದ್ರೆ ಹೆಂಗೆ ನೋಡ್ಬೇಕಂದ್ರೆ ಅವನ ಬಾಡಿ ಅಥ್ಲೀಟ್ ಥರ ಇರುತ್ತೆ. ಶೋಲ್ಡ್ರ್ ಬಂದು ಅಗಲವಾಗಿರುತ್ತೆ, ವೈಡನ್ ಇರುತ್ತೆ, ಮಸಲ್ಸ್ ಸ್ಟ್ರಾಂಗ್ ಇರುತ್ತೆ. ಒಬ್ಬ ಅಥ್ಲೀಟ್ ನೋಡಿದ್ರೆ ಹೇಗಿರುತ್ತೆ ಹಾಗೆ ಕೈ ಕಾಲು ಎಲ್ಲ ಸ್ಟ್ರಾಂಗ್ ಇರುತ್ತೆ. ಸೊ ಇದು ಲಿಗಮೆಂಟ್ಸ್ ಇರ್ಬೋದು, ಸೈನಸ್ ಇರ್ಬೋದು, ಮಸಲ್ಸ್ ಇರ್ಬೋದು, ಇದನ್ನ ಸ್ಟ್ರಾಂಗ್ ಮಾಡುತ್ತೆ. ಇದನ್ನೆಲ್ಲ ಸ್ಟ್ರಾಂಗ್ ಮಾಡೋ ಆರ್ಗನ್ ಯಾವುದು? ಲಿವರ್. ಇವ್ರು ಹೇಗಿರ್ತಾರೆ ಅಂದರೆ ಕ್ವಿಕ್ ಡಿಸಿಷನ್ ತಗೊಳ್ತಾರೆ, ಡೈನಾಮಿಕ್ ಆಗಿರ್ತಾರೆ. ಸೊ ಯಾವುದೇ ಹಾರ್ಡ್ ವರ್ಕ್ ಕೊಟ್ಟರು ಮಾಡ್ತಾರೆ ಈ ಲಿವರ್ ಎನರ್ಜಿ ಚೆನ್ನಾಗಿರೋರು. ಲಿವರ್ ಎನರ್ಜಿ ಇಂಬ್ಯಾಲೆನ್ಸ್ ಆಯ್ತಂದ್ರೆ, ತೊಂದರೆ ಆಯ್ತಂದ್ರೆ ಏನಾಗುತ್ತೆ ಗೊತ್ತಾ? ಡಿಸೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅಂದರೆ ಕಾಯಿಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಯಾವಾಗಲೂ ತುಂಬ ಜೋರಾಗಿ ಗಾಳಿ ಬಂತು ಅಂತ ಹೇಳಿದ್ರೆ, ಅಥವಾ ಈ ತುಂಬ ಚಳಿ ಇತ್ತು ಅಂತ ಹೇಳಿದ್ರೆ, ಸೊ ಈ ತಂಪು ಆದರೆ ಇದು ಇವರು ತಡ್ಕೊಳಕ್ಕಾಗಲ್ಲ. ಸೊ ಅದೇ ಥರ ಎಮೋಷನ್ಸು ಅಷ್ಟೇ, ಇವರು ತಡ್ಕೊಳಕ್ಕಾಗಲ್ಲ. ಅಂದರೆ ಲಿವರ್ ಎನರ್ಜಿ ಇಂಬ್ಯಾಲೆನ್ಸ್ ಆದರೆ ಇವರಿಗೆ ಕಣ್ಣಿನ ಪ್ರಾಬ್ಲಮ್ ಬರ್ಬೋದು. ಮತ್ತು ಯಾವಾಗಲೂ ವೀಕ್ನೆಸ್ ಅನಿಸುತ್ತೆ, ನಡೆಯೋದಕ್ಕಾಗಲ್ಲ, ಎತ್ತರ ನಡೆಯೋದಕ್ಕಾಗಲ್ಲ, ಮೆಟ್ಲ ಮೇಲೆ ನಡೆಯೋದಕ್ಕಾಗಲ್ಲ, ಇದೆಲ್ಲ ತೊಂದರೆನೂ ಸಹ ಗೊತ್ತಾಗ್ತಾ ಹೋಗುತ್ತೆ ಯಾವಾಗ liver energy liver energy imbalance ಆದಾಗ. ಸಿಟ್ಟು ಸಿಟ್ಟೆ ಮಾಡ್ತಾ ಇರ್ತಾರೆ, ಸೊ ಇದು ನಡೆಯೋದಕ್ಕಾಗಲ್ಲ, ಕೈ ಕಾಲುಗಳು ಸೋತ್ ಹೋದಂಗೆ ಆಗುತ್ತೆ. ಇವೆಲ್ಲ ಲಿವರ್ ಎನರ್ಜಿ ಇಂಬ್ಯಾಲೆನ್ಸ್ ಆದರೆ ಆಗೋ ವ್ಯತ್ಯಾಸಗಳು. ಮತ್ತು ಕೆಲವರಿಗೆ ಬೆಳಗ್ಗೆ ಎದ್ದರೆ ಫ್ರೆಶ್ ಅನ್ಸಲ್ಲ, ಓಕೆನಾ, ಆ ಫೀಲಿಂಗೇ ಇರಲ್ಲ, ಫ್ರೆಶ್ನೆಸ್ ಅನ್ಸಲ್ಲ. ಸೊ ಅವರಿಗೂ ಸಹ ಲಿವರ್ ಎನರ್ಜಿ ಇಂಬ್ಯಾಲೆನ್ಸ್ ಆಗಿದೆ ಅಂತ ಅರ್ಥ. ಮತ್ತು ಇವರು ಗಾಳಿನ ಇಷ್ಟಪಡಲ್ಲ.
ಓಕೆನಾ? ನಾನು ಆವಾಗಲೇ ಹೇಳಿದೆ, ಗಾಳಿ ಯಾವುದನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ? ಲಿವರ್ನ, ಅಂದರೆ ಲಂಗ್ಸ್ ಆ್ಯಂಡ್ ಲಾರ್ಜ್ ಇಂಟೆಸ್ಟೈನು ಲಿವರ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಗಾಳಿ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಲಿವರ್ ಎನರ್ಜಿ ಇಂಬ್ಯಾಲೆನ್ಸ್ ಆಗುತ್ತೆ. ಜೋರಾಗಿ ಗಾಳಿ ಬೀಸಿದ್ರೆ ಏನಾಗುತ್ತೆ? ಮರ ಹಿಂಗೆ ಅಲ್ಲಾಡ್ತಾ ಇರುತ್ತಲ್ವಾ, ಹಾಗೆ. ಓಕೆನಾ? ಇಷ್ಟಪಡಲ್ಲ ಗಾಳಿನ. ಓಕೆನಾ? ಲೆಗ್ ವೀಕ್ ಆಗುತ್ತೆ, ಅಂದರೆ ಕಾಲುಗಳು ವೀಕ್ನೆಸ್ ಅನಿಸುತ್ತೆ. ಕಾಲುಗಳಲ್ಲಿ ಅಥವಾ ಇಡೀ ಬಾಡಿನಲ್ಲಿ ಪೇಯ್ನ್ ಇರುತ್ತೆ, ಸೆಳೆತಗಳಿರುತ್ತೆ. ಅಂದರೆ ಈ ಮಸಲ್ ಸೆಳೆತಗಳು ಅಂತ ಹೇಳಿದ್ರೆ ನಮ್ಮ ಎಲ್ಲೆಲ್ಲಿ ಈಗ ಲೆಗ್ಗಲ್ಲಿ ಕಾಫ್ ಮಸಲ್ಸ್ ಇರ್ಬೋದು, ಬಾಡಿನಲ್ಲಿ ಇರ್ಬೋದು, ಸೆಳೆತಗಳಿರುತ್ತೆ. ಕಣ್ಣು ವೀಕ್ ಆಗ್ತಾ ಹೋಗುತ್ತೆ. ಆ ಹೆಣ್ಣು ಮಕ್ಕಳ ಎಲ್ಲ ಪ್ರಾಬ್ಲಮ್ಗಳು ಸಮೇತ ಲಿವರ್ ಇಂಬ್ಯಾಲೆನ್ಸಿಂದ ಆಗ್ತಾ ಹೋಗುತ್ತೆ. ಸೊ ಅಂದರೆ ಗೈನಿಕ್ ಪ್ರಾಬ್ಲಮ್ಗಳು. ಓಕೆನಾ? ಯಾಕಂದರೆ ಲಿವರ್ ಮೆರಿಡಿಯನು ನಿಮಗೆ ಅಲ್ಲೇ ಹಾದೋಗುತ್ತೆ. ಜೊತೆಗೆ ಸರಿಯಾಗಿ ಬೆಂಡ್ ಮಾಡೋದಕ್ಕಾಗಲ್ಲ, ಒಂಥರ ಹಿಡ್ದಂಗಿರುತ್ತೆ ಬೆನ್ನು. ಸೊ ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ಇಲ್ಲಿ ಅಂದರೆ ಗಂಟ್ಲಲ್ಲಿ ಹೀಟ್ ಅನ್ಸ್ಬೋದು, ಬಿಸಿ ಅನ್ಸ್ಬೋದು ಅಥವಾ ಡ್ರೈ ಅನ್ಸ್ಬೋದು. ಸೊ ಆ ಥರನೂ ಆಗುತ್ತೆ. ಮತ್ತು ಬೆಲ್ಚಿಂಗ್ ಅಂತ ಹೇಳಿದ್ರೆ ತೇಗ್ ಬರ್ತಾನೆ ಇರುತ್ತೆ. ಕೆಲವರಿಗೆ ಕಾನ್ಸ್ಟಿಪೇಷನ್ ಆಗುತ್ತೆ ಅಥವಾ ಲೂಸ್ ಮೋಷನು ಆಗುತ್ತೆ. ಅನ್ಕಂಟ್ರೋಲ್ಡ್ ಯೂರಿನೇಷನ್ ಅಂದರೆ ಯೂರಿನೇಷನ್ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ, ಅಂದರೆ ಮಸಲ್ ಸ್ಟ್ರಾಂಗ್ ಇರಲ್ಲ ಅಲ್ಲ, ಕೆಮ್ಮಿದ್ರೆ ಯೂರಿನೇಷನ್ ಹೋಗ್ಬಿಡುತ್ತೆ, ಸೊ ಬಗ್ಗಿದ್ರೆ ಯೂರಿನೇಷನ್ ಹೋಗ್ಬಿಡುತ್ತೆ, ಫಾಸ್ಟಾಗಿ ನಡೆದ್ರೆ ಯೂರಿನೇಷನ್ ಆಗಿಬಿಡುತ್ತೆ. ಈ ಥರದ ಪ್ರಾಬ್ಲಮ್ಮು ಸಮೇತ ಲಿವರ್ ಅನ್ಹೆಲ್ತಿ ಇದ್ದಾಗ ಆಗುತ್ತೆ. ಮಾರ್ನಿಂಗ್ ಸ್ನೀಸು, ಬೆಳಗ್ಗೆನೆ ಸ್ನೀಸಿಂಗ್ ಬರುತ್ತೆ, ಎಷ್ಟಾದರೂ ಕಂಟ್ರೋಲ್ ಆಗಲ್ಲ, ಸ್ನೀಸಿಂಗ್ ಬರ್ತಾನೆ ಇರುತ್ತೆ. ಕೆಲವರಿಗೆ ಸ್ಟಿಫ್ ನೆಕ್ ಇರುತ್ತೆ, ಆ ಕಡೆ ಈ ಕಡೆ ತಿರ್ಗೋದಕ್ಕಾಗಲ್ಲ, ತುಂಬ ಟೈಟ್ ಅನಿಸುತ್ತೆ ಎಲ್ಲಿ ನೆಕ್ಕಲ್ಲಿ. ಮತ್ತು ಸಡನ್ ಶಾರ್ಟ್ ಟೆಂಪರ್ ಆಗ್ತಾರೆ. ಓಕೆನಾ? ಯಾವುದಕ್ಕೂ ಬಿಟ್ಕೊಡೋಕೆ ರೆಡಿ ಇರಲ್ಲ, ಶಾರ್ಟ್ ಟೆಂಪರ್ ಇರ್ತಾರೆ ಅವರು. ಬರೀ ನೆಕ್ಕಲ್ಲ, ಇಡೀ ಬಾಡಿ ಸ್ಟಿಫ್ನೆಸ್ ಆಗುತ್ತೆ. ಈ ಕಣ್ ಕೆಳಗಡೆಗೆ ಕಪ್ಪಿರುತ್ತಲ್ಲ, ಅದು ಸಹ ಈ ಲಿವರ್ ಇಂಬ್ಯಾಲೆನ್ಸಿಂದ. ಅಂದರೆ ಎನರ್ಜಿ ಎನರ್ಜಿ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಎನರ್ಜಿನ ಸರಿ ಮಾಡ್ಕೋಬೋದು. ಕೆಲವರಿಗೆ ಯಾವಾಗಲೂ ಸ್ವೆಟ್ ಅನಿಸುತ್ತೆ, ಸ್ವೆಟ್ಟಿಂಗ್ ಆಗ್ತಾನೆ ಇರ್ತಾರೆ ಅಂತ ಹೇಳಿದ್ರೆ ಬೆವರ್ತಾನೆ ಇರ್ತಾರೆ, ಅದು ಸಹ ಇದರಿಂದನೇ. ಮತ್ತು ಕೆಲವರಿಗೆ ರೆಸ್ಟ್ಲೆಸ್ನೆಸ್ ಅನಿಸುತ್ತೆ ಚೆಸ್ಟಲ್ಲಿ, ಅಂದರೆ ಇಲ್ಲಿ ಎದೆ ಭಾರ ಅನಿಸುತ್ತೆ, ಒಂಥರ ರೆಸ್ಟ್ಲೆಸ್ ಆಗ್ತಾ ಇರುತ್ತೆ. ಸೊ ಇದು ಸಹ ಲಿವರ್ ಇಂಬ್ಯಾಲೆನ್ಸಿಂದ ಆಗೋದು. ಸೊ ಅಂಥ ಟೈಮಲ್ಲಿ ಏನು ಮಾಡಬೇಕು ಗೊತ್ತಾ? ಕೈಯಲ್ಲಿ ಲಿವರ್ ರಿಫ್ಲೆಕ್ಸ್ ಅಲ್ಲಿ ಒತ್ತಾ ಇರಬೇಕು. ಓಕೆನಾ? ವಾರಕ್ಕೊಂದು ಮೂರು ದಿವಸ ಒತ್ತಾ ಇದ್ದರೆ ಇದೆಲ್ಲ ಪ್ರಾಬ್ಲಮ್ಮು ಸಮೇತ ಕಡಿಮೆ ಆಗ್ತಾ ಬರುತ್ತೆ. ನೆಕ್ಸ್ಟು ಬೇರೆ ಆರ್ಗನ್ ಬಗ್ಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಮಾತಾಡೋಣ. ಓಕೆನಾ? ನಮಸ್ಕಾರ. ನಾನು ನಿಮ್ಮ ನಾನಿ. ಖುಷಿಯಾಗಿರಿ, ಎಂಜಾಯ್ ಮಾಡಿ, ಹ್ಯಾಪಿಯಾಗಿರಿ, ಫನ್ ಮಾಡಿ. ನಮಸ್ಕಾರ.